ನಿಮ್ಮ ಜೀವನದಲ್ಲಿರುವ ಮಕರ ರಾಶಿಯ ವ್ಯಕ್ತಿ ಕೇವಲ ಗಂಭೀರ ಕೆಲಸದಲ್ಲಿ ಮುಳುಗಿರುವ ವ್ಯಕ್ತಿ ಅಂತ ಅನ್ಕೊಂಡಿದ್ದೀರಾ? ಹಾಗಿದ್ರೆ ನೀವು ತಪ್ಪು. ಅವರ ಆ ಗಂಭೀರ ಮುಖದ ಹಿಂದೆ ಅಡಗಿರುವ ರಹಸ್ಯಗಳು ನಿಮಗೆ ತಿಳಿದ್ರೆ ಆಘಾತವಾಗಬಹುದು. ಅವರ ಪ್ರೀತಿ, ಕೋಪ ಮತ್ತು ಹಠದ ಹಿಂದಿನ ನಿಜವಾದ ಕಾರಣವೇನು? ಈ ವಿಡಿಯೋದಲ್ಲಿ ಅವರ ಇಪ್ಪತ್ತೊಂದು ಸೀಕ್ರೆಟ್ಗಳನ್ನ ಒಂದೊಂದಾಗಿ ಬಿಚ್ಚಿಡ್ತೀನಿ. ಕೊನೆವರೆಗೂ ನೋಡಿ, ಯಾಕಂದ್ರೆ ಹದಿನೇಳನೇ ಸೀಕ್ರೆಟ್ ಅವರ ಪ್ರೀತಿಯ ಆಳವನ್ನ ತೋರಿಸಿದ್ರೆ, ಒಂಬತ್ತನೇ ಸೀಕ್ರೆಟ್ ಅವರ ಅಪಾಯಕಾರಿ ಮುಖವನ್ನ ಪರಿಚಯಿಸುತ್ತೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಹೇ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಮಕರ ರಾಶಿಯವರ ಆಳವಾದ ವ್ಯಕ್ತಿತ್ವದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಮಕರ ರಾಶಿಯವರು ಯಾವಾಗ್ಲೂ ಸೀರಿಯಸ್, ಶಿಸ್ತು, ಪರ್ಫೆಕ್ಟ್ ಅಲ್ವಾ? ಆದ್ರೆ ಅವರ ಬಗ್ಗೆ ನಮಗೆ ಗೊತ್ತಿಲ್ಲದೇ ಇರೋದು ಇನ್ನೂ ತುಂಬಾ ಇದೆ. ಬನ್ನಿ, ಅವರ ಮೊದಲನೇ ಸೀಕ್ರೆಟ್ನಿಂದ ಶುರು ಮಾಡೋಣ. ಒಂದು, ಸೃಜನಶೀಲ ಮತ್ತು ವಿವೇಚನಾಯುತವರು. ಇವರು ಕ್ರಿಯೇಟಿವ್ ಅಂದ ತಕ್ಷಣ ಪೇಂಟಿಂಗ್, ಡ್ಯಾನ್ಸ್ ಅಂತ ಅನ್ಕೋಬೇಡಿ. ಇವರ ಕ್ರಿಯೇಟಿವಿಟಿ ಇರೋದು ಪ್ರಾಬ್ಲಮ್ ಸಾಲ್ವಿಂಗ್ನಲ್ಲಿ. ನೀವು ಒಂದು ದೊಡ್ಡ ಸಮಸ್ಯೆನ ತಗೊಂಡು ಹೋಗಿ ಅವರ ಮುಂದೆ ಇಟ್ರೆ, ಬೇರೆಯವರು ತಲೆ ಕೆಡಿಸ್ಕೊಡ್ತಿರುವಾಗ ಇವರು ಆ ಸಮಸ್ಯೆಯನ್ನ ಸಣ್ಣ ಸಣ್ಣ ಭಾಗಗಳಾಗಿ ವಿಂಗಡಿಸಿ ಅದಕ್ಕೆ ಒಂದು ಪ್ರಾಕ್ಟಿಕಲ್, ಸಿಂಪಲ್ ಪರಿಹಾರ ಕಂಡುಹಿಡಿತಾರೆ. ಇವರು ಸೈಲೆಂಟ್ ಇಂಜಿನಿಯರ್ಗಳಿದ್ದ ಹಾಗೆ ಎಲ್ಲವನ್ನೂ ಸರಿಪಡಿಸ್ತಾರೆ, ಆದ್ರೆ ಸದ್ದು ಮಾಡೋದಿಲ್ಲ. ಇವರ ಈ ಬುದ್ಧಿವಂತಿಕೆ ಮತ್ತು ಶಿಸ್ತಿನ ಮೂಲ ಏನು ಗೊತ್ತಾ? ಮುಂದಿನ ಪಾಯಿಂಟ್ನಲ್ಲಿ ಅವರ ಯಶಸ್ಸಿನ ಹಿಂದಿನ ಅತಿ ದೊಡ್ಡ ಶಕ್ತಿ ಯಾವುದು ಅಂತ ತಿಳಿಯೋಣ. ಎರಡು, ಸ್ವಯಂ ಶಿಸ್ತು ಮತ್ತು ಪರಿಶ್ರಮ. ಒಂದು ಮಾತು ಹೇಳ್ತೀನಿ ಕೇಳಿ. ಇವರು ಏನಾದ್ರೂ ಒಂದು ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಮುಗೀತು, ಜಗತ್ತೇ ಎದುರು ನಿಂತ್ರೂ ಅದನ್ನ ಸಾಧಿಸುವವರೆಗೂ ಬಿಡೋದೇ ಇಲ್ಲ. ಹತ್ತು ಸಲ ಬಿದ್ರೂ ಹನ್ನೊಂದನೇ ಸಲ ಎದ್ದು ನಿಲ್ತಾರೆ. ಇವರ ಡಿಕ್ಷನರಿಲಿ ಬಿಟ್ಟು ಬಿಡು ಅನ್ನೋ ಪದವೇ ಇಲ್ಲ. ಈ ಹಠ ಮತ್ತು ಪರಿಶ್ರಮವೇ ಇವರನ್ನ ಎತ್ತರಕ್ಕೆ ಕೊಂಡೊಯ್ಯೋದು. ಮೂರು, ಅಂತರ್ಬೋಧನೆಯುತವರು. ಇವರಿಗೆ ಒಂದು ಸ್ಪೆಷಲ್ ಪವರ್ ಇರುತ್ತೆ. ಯಾರು ಸರಿ, ಯಾರು ನಾಟಕ ಆಡ್ತಿದ್ದಾರೆ ಅಂತ ಅವರ ಮುಖ ನೋಡಿಯೇ ಹೇಳ್ಬಿಡ್ತಾರೆ. ನೀವವರ ಮುಂದೆ ಸುಳ್ಳು ಹೇಳೋಕೆ ಪ್ರಯತ್ನಿಸಿದ್ರೆ ಸುಲಭವಾಗಿ ಸಿಕ್ಕಾಕ್ಬಿಡ್ತೀರಿ. ಅವರ ಗಟ್ ಫೀಲಿಂಗ್ ಅಥವಾ ಅಂತಃಕರಣದ ಮಾತು ಯಾವತ್ತೂ ಸುಳ್ಳಾಗೋದಿಲ್ಲ. ಇದೇ ಕಾರಣಕ್ಕೆ ಇವರು ಜನರನ್ನ ಬೇಗ ನಂಬೋದಿಲ್ಲ. ಇವರು ಇಷ್ಟು ಶಾಂತವಾಗಿ ಎಲ್ಲವನ್ನೂ ಅರ್ಥ ಮಾಡ್ಕೊಳ್ತಾರೆ ಸರಿ, ಆದರೆ ಇವರ ತಾಳ್ಮೆಗೂ ಒಂದು ಮಿತಿ ಇದೆ. ಆ ಮಿತಿ ಮೀರಿದಾಗ ಏನಾಗುತ್ತೆ ಗೊತ್ತಾ? ಮುಂದಿನ ಪಾಯಿಂಟ್ ಕೇಳಿದ್ರೆ ಶಾಕ್ ಆಗ್ತೀರಾ. ನಾಲ್ಕು, ಮಾತುಗಳಲ್ಲಿ ನಿರ್ದಯವರು. ಇವರು ಸಾಮಾನ್ಯವಾಗಿ ತುಂಬಾ ಕೂಲ್ ಮತ್ತು ತಾಳ್ಮೆಯಿಂದ ಇರ್ತಾರೆ. ಆದ್ರೆ ಯಾರಾದರೂ ಪದೇ ಪದೇ ಇವರ ತಾಳ್ಮೆಯನ್ನ ಪರೀಕ್ಷಿಸಿದ್ರೆ ಮುಗೀತು ಕಥೆ. ಅವರ ಬಾಯಿಂದ ಬರುವ ಮಾತುಗಳು ಚಾಕುಗಿಂತ ಹರಿತವಾಗಿರ್ತವೆ. ಮಾತಲ್ಲೇ ಎದುರುಗಡೆ ಇದ್ದವರನ್ನ ಚುಚ್ಚಿಬಿಡ್ತಾರೆ. ಅವರ ಕೋಪ ಬಂದಾಗ ದೂರ ಉಳಿಯುವುದೇ ಉತ್ತಮ. ಯಾಕಂದ್ರೆ ಆಮೇಲೆ ಅವರು ಆಡಿದ ಮಾತುಗಳನ್ನ ಮರೆಯಕ್ಕಾಗುವುದಿಲ್ಲ.
ಐದು, ಯಶಸ್ಸಿನ ಬಲವಾದ ಬಯಕೆ. ಇವರಿಗೆ ಜೀವನದಲ್ಲಿ ಏನಾದರೂ ದೊಡ್ಡದಾಗಿ ಸಾಧಿಸಬೇಕು ಅನ್ನುವ ಹಸಿವು ತುಂಬಾ ಇರುತ್ತೆ. ಸುಮ್ಮನೆ ಕೂತು ಅದೃಷ್ಟ ಬರ್ಲಿ ಅಂತ ಕಾಯುವ ಜಾಯಮಾನ ಇವರದಲ್ಲ. ತಾವೇ ಮುಂದೆ ನಿಂತು ಪ್ಲಾನ್ ಮಾಡಿ ಕಷ್ಟಪಟ್ಟು ತಮ್ಮ ಗುರಿಯನ್ನ ತಲುಪ್ತಾರೆ. ಇವರಿಗೆ ಯಶಸ್ಸು ಅನ್ನೋದು ಕೇವಲ ಹಣ ಅಥವಾ ಹೆಸರಲ್ಲ, ಅದು ಒಂದು ಗೌರವ. ಇವರು ಕೊಟ್ಟ ಮಾತಿಗೆ ತಪ್ಪಲ್ಲ ಸರಿ, ಆದರೆ ಬೇರೆಯವರು ಇವರಿಗೆ ಕೊಟ್ಟ ಮಾತನ್ನ ತಪ್ಪಿದ್ರೆ ಏನಾಗತ್ತೆ? ಅವರ ವ್ಯಕ್ತಿತ್ವದ ಒಂದು ಕರಾಳ ಮುಖ ಈಗ ಅನಾವರಣಗೊಳ್ಳಲಿದೆ. ಆರು, ಬದ್ಧತೆಗಳನ್ನ ಗೌರವಿಸುವವರು. ಮಾತು ಕೊಟ್ರೆ ಮಕರ ರಾಶಿಯವರು ಅದನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡಿಕೊಳ್ತಾರೆ. ನೀವು ಅವರನ್ನ ನಂಬಿ ಯಾವುದೇ ಕೆಲಸ ಒಪ್ಪಿಸಬಹುದು, ಯಾವುದೇ ರಹಸ್ಯ ಹೇಳಬಹುದು. ನಿಮ್ಮ ನಂಬಿಕೆಯನ್ನ ಅವರು ಎಂದಿಗೂ ಮುರಿಯೋದಿಲ್ಲ. ಅವರು ಸ್ನೇಹಿತರಾಗಿರಲಿ, ಸಂಗಾತಿಯಾಗಿರಲಿ, ಅವರ ಬದ್ಧತೆ ಅಷ್ಟು ಬಲವಾಗಿರುತ್ತೆ. ಏಳು, ಸತ್ಯಾಸತ್ಯತೆಯನ್ನ ಪರೀಕ್ಷಿಸ್ ಪರೀಕ್ಷಿಸುವವರು. ಯಾರೋ ಏನೋ ಹೇಳಿದ್ರು ಅಂತ ಇವರು ಕುರುಡಾಗಿ ನಂಬೋದಿಲ್ಲ. ಪ್ರತಿಯೊಂದನ್ನೂ ಪ್ರಶ್ನಿಸ್ತಾರೆ. ಇದು ನಿಜನಾ, ಇದಕ್ಕೆ ಆಧಾರ ಇದೆಯಾ ಅಂತ ಚೆಕ್ ಮಾಡ್ತಾರೆ. ವಾಟ್ಸಪ್ ಫಾರ್ವರ್ಡ್ಗಳನ್ನು ನೋಡಿ ನಂಬೋ ಜಾಯಮಾನ ಇವರದಲ್ಲ. ಸತ್ಯ ತಿಳಿದುಕೊಂಡ ನಂತರವೇ ಒಂದು ನಿರ್ಧಾರಕ್ಕೆ ಬರ್ತಾರೆ. ಸಮಯಕ್ಕೆ ಬೆಲೆ ಕೊಡುವ, ಎಲ್ಲವನ್ನೂ ಪರ್ಫೆಕ್ಟಾಗಿ ಮಾಡುವ ಇವರ ಸ್ವಭಾವದ ಇನ್ನೊಂದು ಸೈಡ್ ಇದೆ. ಯಾರಾದರೂ ಇವರಿಗೆ ನೋವು ಕೊಟ್ರೆ ಆ ನೋವನ್ನ ಅವರು ಹೇಗೆ ನಿಭಾಯಿಸ್ತಾರೆ? ಅವರ ವ್ಯಕ್ತಿತ್ವದ ಇನ್ನೊಂದು ಸತ್ಯ ಈಗ ಅನಾವರಣಗೊಳ್ಳಲಿದೆ. ಎಂಟು, ಸಮಯ ಪ್ರಜ್ಞೆ ಮತ್ತು ಸಂಘಟಿತರು. ಟೈಮ್ ಅಂದ್ರೆ ಇವರಿಗೆ ದೇವರಿದ್ದ ಹಾಗೆ. ಹತ್ತು ಗಂಟೆಯ ಮೀಟಿಂಗಿಗೆ ಒಂಬತ್ತು ಐವತ್ತೈದಕ್ಕೆ ಬಂದು ಕೂತಿರ್ತಾರೆ. ಅವರ ಮನೆ, ಕೆಲಸದ ಜಾಗ ಎಲ್ಲವೂ ಅಚ್ಚುಕಟ್ಟಾಗಿರುತ್ತೆ. ಗೊಂದಲ, ಅವ್ಯವಸ್ಥೆ ಕಂಡ್ರೆ ಇವರಿಗೆ ಆಗೋದಿಲ್ಲ. ಎಲ್ಲವನ್ನೂ ಒಂದು ಕ್ರಮದಲ್ಲಿ ಇಡಲು ಇಷ್ಟಪಡ್ತಾರೆ. ಒಂಬತ್ತು, ದ್ವೇಷವನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವವರು. ಇದು ಸ್ವಲ್ಪ ಡೇಂಜರಸ್. ಇವರಿಗೆ ಯಾರಾದರೂ ದೊಡ್ಡ ಮಟ್ಟದಲ್ಲಿ ಮೋಸ ಮಾಡಿದ್ರು ಅಥವಾ ನೋವುಂಟು ಮಾಡಿದ್ರೆ ಅದನ್ನ ಮರೆಯೋದೇ ಇಲ್ಲ. ಅವರು ನಿಮ್ಮ ಜೊತೆಗೆ ಮಾತಾಡಬಹುದು, ಆದರೆ ಮನಸ್ಸಿನ ಮೂಲೆಯಲ್ಲಿ ಆ ನೋವು ಹಾಗೇ ಇರುತ್ತೆ. ಕಂಪ್ಯೂಟರ್ನ ಹಾರ್ಡ್ ಡಿಸ್ಕ್ನಲ್ಲಿ ಸೇವ್ ಆದ ಹಾಗೆ ಆ ಘಟನೆಯನ್ನ ಅವರು ಎಂದಿಗೂ ಡಿಲೀಟ್ ಮಾಡೋದಿಲ್ಲ. ಕ್ಷಮಿಸಬಹುದು, ಆದರೆ ಮರೆಯುವುದಿಲ್ಲ. ಇವರು ಎಲ್ಲದರಲ್ಲೂ ಬೆಸ್ಟ್ ಬಯಸ್ತಾರೆ ಸರಿ, ಆದ್ರೆ ಇವರ ನಿರ್ಧಾರಗಳು ಹೇಗಿರುತ್ತವೆ ಮತ್ತು ಕಷ್ಟದಲ್ಲಿರುವ ಸ್ನೇಹಿತರಿಗೆ ಇವರು ಎಂತಹ ಆಸರೆಯಾಗ್ತಾರೆ ತಿಳಿಯೋಣ ಬನ್ನಿ. ಹತ್ತು, ಕಡಿಮೆಗೆ ತೃಪ್ತಿ ಪಡೆದವರು. ಇವರಿಗೆ ಎಲ್ಲದರಲ್ಲೂ ಬೆಸ್ಟ್ ಬೇಕು. ಕೆರಿಯರ್, ಲೈಫ್ ಸ್ಟೈಲ್, ಫ್ರೆಂಡ್ಶಿಪ್, ಪ್ರೀತಿ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗೋದಿಲ್ಲ. ಇವತ್ತು ಒಂದು ಹಂತದಲ್ಲಿದ್ರೆ ನಾಳೆ ಅದಕ್ಕಿಂತ ಮೇಲಿನ ಹಂತಕ್ಕೆ ಹೋಗಲು ಪ್ರಯತ್ನಿಸ್ತಾರೆ. ಅವರ ಸ್ಟ್ಯಾಂಡರ್ಡ್ಸ್ ತುಂಬಾ ಹೈ ಇರುತ್ತೆ. ಹನ್ನೊಂದು, ಜಾಣ್ಮೆಯ ನಿರ್ಧಾರ ತೆಗೆದುಕೊಳ್ಳುವವರು. ಜೀವನದ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಇವರು ತುಂಬಾ ಆಳವಾಗಿ ಯೋಚನೆ ಮಾಡ್ತಾರೆ. ಒಂದು ನಿರ್ಧಾರದಿಂದ ಆಗುವ ಒಳ್ಳೆಯ ಮತ್ತು ಕೆಟ್ಟ ಪರಿಣಾಮಗಳ ಬಗ್ಗೆ ಪಟ್ಟಿ ಮಾಡಿ ಎಲ್ಲವನ್ನೂ ತೂಗಿ ನಂತರವೇ ಅಂತಿಮ ತೀರ್ಮಾನಕ್ಕೆ ಬರ್ತಾರೆ. ಭಾವನೆಗಳಿಗಿಂತ ಹೆಚ್ಚಾಗಿ ತರ್ಕಕ್ಕೆ ಬೆಲೆ ಕೊಡ್ತಾರೆ.
ಹನ್ನೊಂದು, ಉತ್ತಮ ಸಲಹೆಗಾರರು. ನಿಮ್ಮ ಜೀವನದಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ರೆ ಇವರ ಹತ್ತಿರ ಹೋಗಿ ಮಾತಾಡಿ. ಯಾಕಂದ್ರೆ ಇವರು ಭಾವನಾತ್ಮಕವಾಗಿ ಸಲಹೆ ಕೊಡೋದಿಲ್ಲ. ಪರಿಸ್ಥಿತಿಯನ್ನ ವಸ್ತುನಿಷ್ಠವಾಗಿ ನೋಡಿ ತುಂಬಾ ಪ್ರಾಕ್ಟಿಕಲ್ ಮತ್ತು ಉಪಯುಕ್ತ ಸಲಹೆ ಕೊಡ್ತಾರೆ. ಇವರು ಬೆಸ್ಟ್ ಅಡ್ವೈಸರ್ಸ್. ಹದಿಮೂರು, ಸ್ಥಿತಿಸ್ಥಾಪಕರು. ಎಷ್ಟು ದೊಡ್ಡ ಕಷ್ಟ ಬಂದ್ರೂ ಇವರು ಸೋತು ಕೂರೋದಿಲ್ಲ. ಅದರಿಂದ ಹೊರಗೆ ಬರುವ ದಾರಿಯನ್ನ ಹುಡುಕ್ತಾರೆ. ಬಂಡೆಗೆ ಅಪ್ಪಳಿಸಿದ ಅಲೆಯಂತೆ ಮತ್ತೆ ಮತ್ತೆ ಪ್ರಯತ್ನಿಸಿ ತಮ್ಮ ದಾರಿಯನ್ನ ಕಂಡುಕೊಳ್ತಾರೆ. ಸೋಲು ಇವರನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತೆ. ಹದಿನಾಲ್ಕು, ಭಾವನೆಗಳನ್ನ ಮರೆಮಾಚುವವರು. ಇವರಿಗೆ ನೋವಾದ್ರೆ ಅದನ್ನ ಯಾರಿಗೂ ತೋರಿಸಿಕೊಳ್ಳೋದಿಲ್ಲ. ಎಲ್ಲವನ್ನೂ ಒಳಗೇ ಇಟ್ಕೊಂಡು ಒಬ್ರೇ ಅನುಭವಿಸ್ತಾರೆ. ನಾನು ಸ್ಟ್ರಾಂಗ್, ನನಗೆ ಯಾರ ಸಹಾಯವೂ ಬೇಡ ಎಂಬುದು ಅವರ ಮನಸ್ಥಿತಿ. ತಮ್ಮ ದೌರ್ಬಲ್ಯತೆಯನ್ನ ಬೇರೆಯವರ ಮುಂದೆ ಪ್ರದರ್ಶಿಸಲು ಅವರು ಇಷ್ಟಪಡೋದಿಲ್ಲ. ಹದಿನೈದು, ನಾಚಿಕೆ ಮತ್ತು ಆಯ್ದುಕೊಳ್ಳುವ ಸ್ವಭಾವದವರು. ಮೊದಲ ಭೇಟಿಯಲ್ಲಿ ಇವರು ತುಂಬಾ ಸೈಲೆಂಟ್ ಮತ್ತು ನಾಚಿಕೆ ಸ್ವಭಾವದವರಂತ ಅನ್ಸ್ಬೋದು. ಯಾಕಂದ್ರೆ ಇವರು ಎಲ್ಲರೊಂದಿಗೂ ಬೇಗ ಬೆರೆಯೋದಿಲ್ಲ. ತಮ್ಮ ವೈಬ್ಗೆ ಹೊಂದುವ ನಂಬಿಕೆಗೆ ಅರ್ಹರಾದ ಜನರನ್ನ ಮಾತ್ರ ತಮ್ಮ ಸ್ನೇಹಿತರಾಗಿ ಮಾಡಿಕೊಳ್ತಾರೆ. ಅವರ ಫ್ರೆಂಡ್ ಲಿಸ್ಟ್ ಚಿಕ್ಕದಾಗಿದ್ರೂ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಬನ್ನಿ, ಪ್ರೀತಿಯಲ್ಲಿ ಇವರು ಹೇಗಿರ್ತಾರೆ? ಗಂಭೀರವಾಗಿ ಕಾಣುವ ಇವರಲ್ಲಿ ಪ್ರೀತಿಯ ಆಳ ಎಷ್ಟಿರುತ್ತೆ? ಮಕರ ರಾಶಿಯವರ ಪ್ರೇಮ ಜೀವನದ ಅತಿ ದೊಡ್ಡ ಸೀಕ್ರೆಟ್ ಈಗ ನಿಮಗಾಗಿ. ಹದಿನಾರು, ವ್ಯಂಗ್ಯಭರಿತರು. ಇವರ ಹತ್ತಿರ ವ್ಯಂಗ್ಯ ಅಥವಾ ಸಾರ್ಕ್ಯಾಸಮ್ ಸ್ವಲ್ಪ ಜಾಸ್ತಿಯೇ ಇರುತ್ತೆ. ನೇರವಾಗಿ ಹೇಳೋದು ಬದಲು ತಮಾಷೆಯಾಗಿ ಚುಚ್ಚಿ ಹೇಳ್ತಾರೆ. ಅದು ಒಂದು ರೀತಿ ಅವರ ಹ್ಯೂಮರ್. ಅದನ್ನ ಅರ್ಥ ಮಾಡಿಕೊಂಡ್ರೆ ಅವರ ಕಂಪನಿ ತುಂಬಾ ಮಜವಾಗಿರುತ್ತೆ. ಹದಿನೇಳು, ಪ್ರೀತಿಯಲ್ಲೇ ನಿಷ್ಠಾವಂತರು. ಒಮ್ಮೆ ಇವರು ನಿಮ್ಮನ್ನ ಪ್ರೀತಿಸಿದ್ರೆ ಮತ್ತು ಬದ್ಧರಾದ್ರೆ ಮುಗೀತು. ಎಂಥದ್ದೇ ಪರಿಸ್ಥಿತಿ ಬರ್ಲಿ, ನಿಮ್ಮ ಕೈ ಬಿಡೋದಿಲ್ಲ. ಸಂಬಂಧದಲ್ಲಿ ಏನೇ ಏಳು ಬೀಳುಗಳಿದ್ದರೂ ನಿಮ್ಮ ಜೊತೆಗೆ ಗಟ್ಟಿಯಾಗಿ ನಿಲ್ತಾರೆ. ಇವರ ಪ್ರೀತಿ ಆಳವಾದ ಸಮುದ್ರದಂತೆ, ಹೊರಗೆ ಶಾಂತ, ಒಳಗೆ ತುಂಬಾ ಆಳ. ಹದಿನೆಂಟು, ಅತಿಯಾಗಿ ಯೋಚಿಸುವ ಮನಸ್ಸು. ಇವರ ದೊಡ್ಡ ಸಮಸ್ಯೆ ಅಂದ್ರೆ ಇದೇ. ಒಂದು ಚಿಕ್ಕ ವಿಷಯದ ಬಗ್ಗೆಯೂ ಅತಿಯಾಗಿ ಯೋಚನೆ ಮಾಡ್ತಾರೆ. ಹೀಗಾದ್ರೆ ಹಾಗಾಗ್ಬಿಟ್ರೆ ಅಂತ ನೂರು ಸಾಧ್ಯತೆಗಳನ್ನ ಯೋಚಿಸಿ ಸುಮ್ಮನೆ ತಲೆ ಕೆಡಿಸ್ಕೊಳ್ತಾರೆ. ಹತ್ತೊಂಬತ್ತು, ವಿನೋದ ಮತ್ತು ಉತ್ಸಾಹಭರಿತರು. ಇವರು ಯಾವಾಗ್ಲೂ ಸೀರಿಯಸ್ ಇರ್ತಾರೆ ಅಂಟ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ತಮ್ಮ ಕ್ಲೋಸ್ ಫ್ರೆಂಡ್ಸ್ ಜೊತೆ ಸೇರಿದಾಗ ಇವರ ಇನ್ನೊಂದು ಮುಖ ನೋಡ್ಬೇಕು ನೀವು. ಫುಲ್ ಮಜಾ, ತಮಾಷೆ, ಡ್ಯಾನ್ಸ್ ಅಂತ ಪಾರ್ಟಿ ಮೂಡ್ನಲ್ಲೇ ಇರ್ತಾರೆ. ಈ ಮುಖವನ್ನ ಇವರು ಎಲ್ರಿಗೂ ತೋರ್ಸೋದಿಲ್ಲ. ಇಪ್ಪತ್ತು, ಆತ್ಮವಿಶ್ವಾಸವನ್ನ ಮೆಚ್ಚುವವರು. ಇವರಿಗೆ ಆತ್ಮವಿಶ್ವಾಸ ಇರುವವರಂದ್ರೆ ತುಂಬಾ ಇಷ್ಟ. ತಮ್ಮ ಜೀವನದ ಬಗ್ಗೆ ತಾವೇ ನಿರ್ಧಾರ ತೆಗೆದುಕೊಳ್ಳುವ ಧೈರ್ಯವಂತ ಸಂಗಾತಿಗಳನ್ನ ಇವರು ಇಷ್ಟಪಡ್ತಾರೆ. ಇಪ್ಪತ್ತೊಂದು, ಏಕಾಂತವನ್ನ ಇಷ್ಟಪಡುವವರು. ಎಲ್ಲರೊಂದಿಗೂ ಇದ್ರೂ ಇವರಿಗೆ ಸ್ವತ್ತ ಹೊತ್ತು ನನ್ನ ಸಮಯ ಅಂತ ಒಬ್ಬರೇ ಇರಲು ಇಷ್ಟ. ಆ ಏಕಾಂತದಲ್ಲಿ ಅವರಿಗೆ ನೆಮ್ಮದಿ ಸಿಗುತ್ತೆ. ಜಗತ್ತಿನ ಗದ್ದಲದಿಂದ ದೂರ ಹೋಗಿ ತಮ್ಮನ್ನು ತಾವು ರೀಚಾರ್ಜ್ ಮಾಡ್ಕೊಳ್ತಾರ.
ನೋಡಿದ್ರಲ್ಲ, ಮಕರ ರಾಶಿಯವರಲ್ಲಿ ಎಷ್ಟು ವಿಭಿನ್ನ ಗುಣಗಳಿವೆ ಅಂತ. ಇವರು ಬರೀ ಗಂಭೀರ ಸ್ವಭಾವದವರಲ್ಲ, ಅವರಲ್ಲೂ ಒಂದು ಮಜವಾದ, ಪ್ರೀತಿಯುಳ್ಳ, ನಿಷ್ಠಾವಂತ ಮತ್ತು ಸಂಕೀರ್ಣವಾದ ವ್ಯಕ್ತಿತ್ವ ಇದೆ. ನೀವು ಮಕರ ರಾಶಿಯವರಾಗಿದ್ರೆ ಇದರಲ್ಲಿ ಯಾವ ಗುಣ ನಿಮಗೆ ಸರಿಯಾಗಿ ಹೊಂದುತ್ತೆ ಅಂತ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಅಥವಾ ನಿಮ್ಮ ಜೀವನದಲ್ಲಿರುವ ಮಕರ ರಾಶಿಯ ಸ್ನೇಹಿತರದಕ್ಕೆ ಏನಾದರೂ ಹೇರೋದಿದ್ರೆ ಅದನ್ನು ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಸಿಗೋಣ. ಧನ್ಯವಾದಗಳು.